Jungle. Audio Jungle.
ನಾವೇ ಸೆರೀನ್ ಕಮ್ಯುನಿಟೀಸ್ ಅಂತ ನಾವು ಇಂಡಿಯಾಲಿ ಲಾರ್ಜೆಸ್ಟ್ ಸೀನಿಯರ್ ಲಿವಿಂಗ್ ಪ್ರೊವೈಡರ್ ನಾವೇ. ಬೆಂಗಳೂರಲ್ಲಿ ನಮ್ಮ ಹೆಡ್ ಆಫೀಸ್ ಇದೆ. ಇದು ವರ್ಚುವೋಸು ನಮ್ಮ ಪ್ರಾಪರ್ಟಿ ಇದೆ. ಸೊ ಎಲ್ಲ ನಮ್ಮ 10 ಪ್ರಾಪರ್ಟಿ ಸೇರಿಕೊಂಡು ಆಲ್ಮೋಸ್ಟ್ ಅಬೌಟ್ 2300 ಸೀನಿಯರ್ಸ್ ನಮ್ಮ ಜೊತೆ ಇದ್ದಾರೆ. ನಾವೇ ನೋಡ್ಕೊಳ್ತೀವಿ ಅವರೆಲ್ಲ. ಇಲ್ಲಿ ಇವ್ರಿಗೆ ಎಲ್ಲರಿಗೆ ಎಲ್ಲ ಇದು ಸೌಕರ್ಯಗಳು ಸಿಗುತ್ತೆ ಇಲ್ಲಿ. ಬಟ್ ಆಕ್ಟಿವ್ ಏಜಿಂಗ್ ಅಂತ ಕಾನ್ಸೆಪ್ಟ್ ಒಂದಿದೆ. ಇವರೆಲ್ಲ ಆಕ್ಟಿವ್ ಪೀಪಲ್, ಅವ್ರಿಗೆ ಒಂದು ಆಪರ್ಚುನಿಟಿ ಕೊಟ್ಬಿಟ್ಟು ವರ್ಷದಲ್ಲಿ ಒಂದು ಕಾಂಪಿಟಿಷನ್ ಇಟ್ಕೊಂಡು ಅವರೆಲ್ಲ ಒಟ್ಟಿಗೆ ಬಂದು, ಅದೇ ನಮ್ಮ ಇದು ನಮ್ಮ ಆಬ್ಜೆಕ್ಟಿವ್. ಅದಕ್ಕೋಸ್ಕರ ಇದು ಮಾಡ್ತೀವಿ. ತರಂಗ ಉತ್ಸವ ಅಂತ ನಮ್ಮದು ಆ್ಯನ್ಯುವಲ್ ಈವೆಂಟ್ ಪ್ರಾಪರ್ಟಿ ಅದು. ಎಲ್ಲ ವರ್ಷವೂ ಇದು ಆಗುತ್ತೆ. More and more encouragement is required from media also for 400 plus ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. 20-23 ಕಾಂಪಿಟೇಷನ್ ಇದೆ. ಅದರಲ್ಲಿ ಆಲ್ಮೋಸ್ಟ್ 400 ಪೀಪಲ್ ಪಾರ್ಟಿಸಿಪೇಟ್ ಮಾಡಿಬಿಟ್ಟು ಫೈನಲ್ಸ್ಗೆ ಇಲ್ಲಿ ಬಂದರು. ಸರ್, ನಿಮ್ಮದು? ಕೊಯಂಬತ್ತೂರು, ಚೆನ್ನೈ, ಪಾಂಡಿಚೇರಿ ಮತ್ತು ಕಾಂಚೀಪುರಮಲ್ಲಿ ಇದೆ. ಬಟ್ ನಮ್ಮದು ಇನ್ನೊಂದು ಎಂಟು ಸೆಂಟರ್ ಬರುತ್ತೆ, ಹೊಸ ಸೆಂಟ್ರು. ಮೈಸೂರಲ್ಲಿ ಒಂದು ಬರುತ್ತೆ, ಚೆನ್ನೈಯು, ಬೆಂಗಳೂರಲ್ಲಿ ನಮ್ಮ ನಂದಿ ಹಿಲ್ಸಲ್ಲಿ ಒಂದು ಬರುತ್ತೆ, ಮತ್ತು ಹೈದರಾಬಾದು, ಪುಣೆಯಲ್ಲಿ ಬರುತ್ತೆ and Cochin. Want to focus in South India. We are Bengaluru based group ನಾವು. We want to expand across South.
So you want to go for You want to cover up the South India.
Next level ಇದೆ ನಮಗೆ. Okay.
ಮತ್ತೆ ನೀವು 60 ವರ್ಷ ದಾಟಿದ ತಕ್ಷಣ ಎಂಡ್ ಆಫ್ ಲೈಫ್ ಅಂತ ಹೇಳ್ತಾರೆ. ನಾನು ಹೇಳೋದು, ಲೈಫ್ ಬಿಗಿನ್ಸ್ ಅಟ್ 60. ಅಂದರೆ ನಿಜವಾಗ್ಲೂ ನಮ್ಮ ಪ್ರೊಡಕ್ಟಿವ್ ಲೈಫ್ ಶುರು ಆಗೋದು ಅಂದರೆ ಅದು ನಮ್ಮ ಸಲುವಾಗಿ. ನಾವು ಜೀವಂತ ಇರ್ತೀವಿ, ನಾವು ಏನು ಮಾಡಬೇಕು ಮಾಡಬೇಕು. ಬರೀ ನಮ್ಮ ಹೊಟ್ಟೆ ಪಾಲಿಗೆ ನಾವು ಕೆಲಸ ಮಾಡಬೇಕಂತ ಇಲ್ಲ, ಎಲ್ಲ ಆಗೋಗಿರ್ಬೇಕು. ಮಕ್ಕಳು ಮನೆ ಎಲ್ಲನೂ ಆಗಿರುತ್ತೆ, ಅವ್ರು ಸೆಟ್ಲ್ ಆಗಿರ್ತಾರೆ. ಸೊ ಅದಕ್ಕೋಸ್ಕರ ನಾವು ನಮ್ಮ ಸಲುವಾಗಿ ಲಿವಿಂಗ್ ಮಾಡ್ತಾ ಇರುವಾಗ ಅದ್ರ ಮಜಾ ಬೇರೆ ಇರುತ್ತೆ. ಏನು ಬೇಕಾದರೂ ಮಾಡ್ಬೋದು, ರೀಡಿಂಗ್ ಮಾಡ್ಬೋದು ಅಥವಾ ಸ್ಪೋರ್ಟ್ಸ್ ಮಾಡ್ಬೋದು. ಆ್ಯಂಡ್ ಆ ಟೈಮಲ್ಲಿ ದುಡ್ಡನ್ನು ಗಳಿಸಿರ್ತೀವಿ ನಾವು. ಸೊ ಯಾವ ತೊಂದರೆನೂ ಇರೋದಿಲ್ಲ. ಸೊ ಈ ಥರ ಲೈಫ್ ಎಂಜಾಯ್ ಮಾಡಬೇಕಾದ್ರೆ ಇದು ಒಂದು ಒಳ್ಳೆಯ ಅವಕಾಶ ಜನಕ್ಕೆ. ಅವರು ಒಂಟಿಯಾಗಿ ಇರೋದ್ ಬದಲು ಅವರು ಕಮ್ಯುನಿಟಿ ಲಿವಿಂಗ್ನಲ್ಲಿದ್ದರೆ ಅದರಷ್ಟು ಪ್ರೊಡಕ್ಟಿವ್, ಅದರಷ್ಟು ಸಂತೋಷ ಇನ್ನೊಂದರಲ್ಲಿ. ನೀವು ಹೇಳ್ಬೋದು, ಮಕ್ಕಳು ನೋಡ್ಕೊಳ್ತಾರೆ, ಇದು ಮಾಡ್ತಾರೆ. ಬಟ್ ಏನಾಗುತ್ತೆ, ಮಕ್ಕಳು ಆಫೀಸಿಗೆ ಹೋಗ್ತಾರೆ, ಮನೇಲಿ ಬಿಟ್ಟಿರ್ತಾರೆ ಅವ್ರನ್ನ. ಏನು ಮಾಡ್ತಾರೆ? ಎಷ್ಟಂತ TV ನೋಡ್ತಾರೆ? ಏನು ಅಂದರೆ ಅವ್ರದ್ದು ಬ್ರೈನ್ ಏನಿದೆ, ಎಷ್ಟು ಆ್ಯಕ್ಟಿವ್ ಇದೆ, ಅದು ಡಲ್ ಹಾಕೊಂಡು ಹೋಗುತ್ತೆ, ಡಿಪ್ರೆಷನ್ ಬರುತ್ತೆ. ಬಾಕಿದೆಲ್ಲ ಏನಂದರೆ ಅದು ಬೊಜ್ಜು ಮತ್ತು ಬ್ಲಡ್ ಪ್ರೆಷರು, ಮಧುಮೇಹ ಕಾಯಿಲೆಗಳು ಅದೆಲ್ಲ ಬರುತ್ತೆ. ಅದಕ್ಕಿಂತ ನೀವು ಒಂದು ಕಮ್ಯುನಿಟಿ ಲಿವಿಂಗ್ನಲ್ಲಿ ನಿಮ್ಮ ವಯಸ್ಸಿನ ಜನ ಜೊತೆ ನಗೋದು, ಮತ್ತು ಜೋಕ್ ಮಾಡೋದು, ಮತ್ತು ಇಂಡೋರ್ ಗೇಮ್ಸ್ ಆಡೋದು, ಮತ್ತು ಜೋಕ್ಸ್ ಮಾಡೋದು, ಇದೆಲ್ಲ ಮಾಡಿಕೊಂಡ್ರೆ ಅದು ಅಷ್ಟು ವಯಸ್ಸು ಗೊತ್ತೇ ಆಗಲ್ಲ. ಒಂದು 10 years extra quality life live ಮಾಡ್ಬೋದು.